ಒಬ್ಬರು ಫೋನ್ ಮಾಡಿದ್ರೆ ಸಾಕು, ಕೊಟ್ಬಿಡ್ತಾರೆ, ಯಾರು ಕೇಳಲ್ಲ.
ಆ ಯೋಜನೆ
Chikkaballapur ನಗರದಲ್ಲಿ ಸಂಚಾರ ನಡೆಸಿದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಮೊದಲು ತಾತ್ಕಾಲಿಕ ಹೂವಿನ ಮಾರುಕಟ್ಟೆಗೆ ಭೇಟಿ ಕೊಟ್ಟು ಅಲ್ಲಿನ ವ್ಯಾಪಾರಿಗಳು ರೈತರ ಸಂಕಷ್ಟವನ್ನು ಆಲಿಸಿದರು. ನಂತರ ನಗರದ ಬೀದಿ ಬದಿ ವ್ಯಾಪಾರಿಗಳ ಕಷ್ಟ ಸುಖ ಕೇಳಿದರು. ನಲ್ಮ ಇಲಾಖೆಯಿಂದ ಮಂಜೂರಾಗಿದ್ದ ಸಣ್ಣ ವ್ಯಾಪಾರಿ ಸಾಲ ಸೌಲಭ್ಯಗಳ ಚೆಕ್ ವಿತರಿಸಿದರು.
ನಿರುದ್ಯೋಗಿಯಿಂದ ಕೊಡ್ತಾರೆ, ಅದು ನೀವು ವಾಪಸ್ ಇಸ್ಕೊಂಡಲ್ವಾ?
ಒಬ್ಬರು ಫೋನ್ ಮಾಡಿದ್ರೆ ಸಾಕು.
ಬ್ಯಾಂಕ್ ಅವ್ರು
ನಂತರ ನಗರಸಭೆಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಡಾಕ್ಟರ್ ಕೆ ಸುಧಾಕರ್, ಹೂವಿನ ಮಾರುಕಟ್ಟೆಗೆ ಕನಿಷ್ಠ ಸೌಲಭ್ಯಗಳನ್ನು ಒದಗಿಸಿಲ್ಲ. ಸಾವಿರಾರು ಜನ ಬರುವ ಕಡೆ ತಾತ್ಕಾಲಿಕ ಸೌಲಭ್ಯ ಮಾಡಿಕೊಟ್ಟಿಲ್ಲ. ಅಲ್ಲಿ ಮಳೆ ಬಂದು ಗದ್ದೆಯಂತಾದ್ರೆ ಅಲ್ಲಿನ ಆ ಕಸ ಕಡ್ಡಿ ತೆಗೆದು ಸ್ವಚ್ಛಗೊಳಿಸಿಕೊಟ್ಟಿಲ್ಲ. ಸದಾ ಗಿಜುಗುಡುವ ರಸ್ತೆ ಅಗಲೀಕರಣ ಮಾಡಿ ಡಬಲ್ ರಸ್ತೆ ಮಾಡಿಕೊಟ್ಟಿಲ್ಲ. ನಾನು ಮಂಜೂರು ಮಾಡಿಸಿದ್ದ ಹೂವಿನ ಮಾರುಕಟ್ಟೆ ಜಾಗದಲ್ಲಿಯೇ ಹೂವಿನ ಮಾರುಕಟ್ಟೆ ನಿರ್ಮಾಣ ಮಾಡಿದ್ದರೆ ಇಷ್ಟೊತ್ತಿಗೆ ಮುಕ್ತಾಯ ಹಂತಕ್ಕೆ ಬರುತ್ತಿತ್ತು. ಜಾಗ ಬದಲಾಯಿಸಿ ಮಾರುಕಟ್ಟೆ ನಿರ್ಮಾಣ ಮಾಡಲು ಹೋದ ಕಾಂಗ್ರೆಸ್ ಸರ್ಕಾರ ಇನ್ನೂ ಫ್ಯೂಸಿಬಿಲಿಟಿ ವರದಿ ತರಿಸಿಕೊಳ್ಳುವುದರಲ್ಲೇ ಇದೆ ಎಂದು ಟೀಕಿಸಿದರು. ಇದೇ ವೇಳೆ ನಿಧಾನಗತಿಯಲ್ಲಿ ಕಾಮಗಾರಿ ಸಾಗುತ್ತಿರುವ ಚದಲಪುರ ಗೇಟ್ ಫ್ಲೈಓವರ್ ಕಾಮಗಾರಿ ತ್ವರಿತಗತಿಯಲ್ಲಿ ಮುಗಿಸಲು ಗುತ್ತಿಗೆದಾರನಿಗೆ ತಿಳಿಸಲಾಗಿದೆ. ಅಧಿಕಾರಿಗಳಿಗೂ 15 ದಿನದಲ್ಲಿ ಕಾಮಗಾರಿ ಮುಗಿಸಲು ಸೂಚಿಸಿದ್ದೇನೆ ಎಂದರು.
ಮಾಡಿ ಪಾಣಿಯನ್ನು ಕೂಡ ಮಾಡಿ ಅವ್ರಿಗೆ ಅದನ್ನು ಕೊಟ್ವಿ, ಆದೇಶ ಪತ್ರ ಕೂಡ ಕೊಟ್ವಿ. ಹಿಂದಿನ ಸರ್ಕಾರದಲ್ಲಿ 100 ಕೋಟಿಯಷ್ಟು ಬಡ್ಜೆಟಲ್ಲಿ ಕೂಡ ಹಣ ಇಡಿಸಿದೆ ನಾನು. ಹೈಟೆಕ್ ಹೂವಿನ ಮಾರ್ಕೆಟ್ ಎಲ್ಲೂ ಕೂಡ ರಾಜ್ಯದಲ್ಲಿಲ್ಲ, ಅದನ್ನು ಮಾಡಿಸ್ಬೇಕು ಅಂತ. ನಮ್ಮ ಸರ್ಕಾರ ಬಂದಿದ್ರೆ 11 ತಿಂಗಳಲ್ಲಿ ಕಾರ್ಯಕ್ರಮ ಮುಗಿದು ಇವತ್ತು ಈಗಾಗಲೇ 1.5 ವರ್ಷ ಆಗಿರುತ್ತೆ. ಆದರೆ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೇವಲ ಸ್ವಪ್ರತಿಷ್ಠೆ, ರಾಜಕೀಯದ ದುರುದ್ದೇಶದಿಂದ ಎಲ್ಲಿ ನನಗೆ ಹೆಸರು ಬರ್ತದೋ ಎಲ್ಲನೂ ಹಿಂಗೆ ಮಾಡ್ತಾ ಇದ್ದಾರೆ. ಜಿಲ್ಲೆ ರೈತರಿಗೆ ಅನುಕೂಲ ಮಾಡೋ ಬದಲು ರೈತರಿಗೆ ಅನಾನುಕೂಲ ಮಾಡಿ ಆ ಜಮೀನು ಏನು ಹಿಂದೆ ನಿಗದಿ
ಇನ್ನು ನಗರದಿಂದ ಹೊರಹೋಗುವ ಕಂದವಾರ ಕೆರೆ ರಸ್ತೆ ಕಾಮಗಾರಿ ವಿಳಂಬ, ನಗರ ಅಭಿವೃದ್ಧಿಗಾಗಿ ನಗರೋತ್ಥಾನ ಅನುದಾನದಲ್ಲಿ ಬೇರೆ ಎಲ್ಲ ಕಡೆ ಕಾಮಗಾರಿಗಳು ಉದ್ಘಾಟನೆ ಮಾಡುತ್ತಿದ್ರೆ ಇಲ್ಲಿ 40 ಕೋಟಿಗೆ ಕಮಿಷನ್ ಸರಿಯಾಗಿ ಕೊಡೋನು ಸಿಗಲಿ ಅಂತ ಕಾಯುತ್ತಾ ಕುಳಿತಿದ್ದಾರೆ. 5 ಲಕ್ಷದ ರಸ್ತೆ ಮಾಡಿಸಿ ಅದಕ್ಕೆ ತಮ್ಮ ಸ್ಟ್ಯಾಚ್ಯೂ ಕಟ್ಟಿಸಿಕೊಳ್ಳಲು ಹೊರಟಿದ್ದಾರೆ. ಇಂತಹ ಶಾಸಕ ಈ ತಾಲೂಕಿಗೆ ಸಿಕ್ಕಿದ್ದಾನೆ. ಈ ಕ್ಷೇತ್ರವನ್ನ ಆ ದೇವರೇ ಕಾಪಾಡಬೇಕು ಎಂದು ಪ್ರದೀಪ್ ವಿರುದ್ಧ ಗುಡುಗಿದರು. ಇದೇ ವೇಳೆ ಬಾಗೇಪಲ್ಲಿಯಿಂದ ದೇವನಹಳ್ಳಿಯವರೆಗೂ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸುಮಾರು 20 ಕಡೆ ಅಪಘಾತ ಸ್ಥಳ ಎಂದು ಗುರುತಿಸಲಾಗಿದೆ. ಅದಕ್ಕೆ ಏನು ಮಾಡಬೇಕೆಂದು ಅಧ್ಯಯನ ಮಾಡಿ ಫ್ಲೈಓವರ್ ಕಟ್ಟಿಸೋದ ಅಥವಾ ಯಾವ ರೀತಿಯ ಕ್ರಮಕ್ಕೆ ಮುಂದಾಗಬೇಕು ಅನ್ನೋದನ್ನ ಯೋಚನೆ ಮಾಡಲಾಗುತ್ತಿದೆ ಎಂದರು.
ಆ ರಸ್ತೆ ಮುಗಿಬೇಕು ಮತ್ತು ತಕ್ಷಣ ಎಲ್ಲಿ ಗುಂಡಿಗಳು ಬಿದ್ದಿವೆ ಆ ಗುಂಡಿಗಳಿಗೆ ನೀವು ಟಾರನ್ನು ಹಾಕಬೇಕು. ವಿತಿನ್ 15 ಡೇಸ್ ಎಲ್ಲ ಮುಗಿಬೇಕು ಅಂತೇಳಿ ನಾನು ಇವತ್ತು ಅವರಿಗೆ ತಾಕೀತು ಮಾಡಿದೆ.
ಇತ್ತೀಚೆಗೆ ಖಂಡಿತವಾಗಿಯೂ ಕೂಡ ಬಹಳ ನಿಧಾನ ಮಾಡಿದ್ದಾನೆ. ಅಧಿಕಾರಿಗಳ ಮೇಲೂ ಕೂಡ ಸ್ಟಡಿ ಮಾಡ್ತಾರೆ. ಸ್ಟಡಿ ಮಾಡಿ ಅವಶ್ಯಕತೆ ಇದ್ದರೆ ಅದಕ್ಕೆ ಏನು ವ್ಯವಸ್ಥೆ ಮಾಡೋದು, ಪರ್ಯಾಯ ವ್ಯವಸ್ಥೆ ನಾವು ಮಾಡ್ಸೋದು.
ವೀಕ್ 3-4 ಆದ್ರೆ ಆಗಲ್ಲ.
ಈಗ ಆಲ್ರೆಡಿ 9, 20 ಕಡೆನೇನಪ್ಪ ಶ್ರೀನಿವಾಸ್ ಭಟ್ಟಲ್ಲಿ ಒಂದು 20 ಕಡೆ ಬಾಗೇಪಲ್ಲಿ ಟು ಬೆಂಗಳೂರು ಮಧ್ಯೆ 20 ಜಾಗಗಳನ್ನು ನಾವು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈಗಾಗಲೇ ನಾವು ಗುರುತಿಸಿದ್ದೀವಿ. ಏನು?
ಈ ವೇಳೆ ನಗರಸಭಾ ಅಧ್ಯಕ್ಷ ಎ ಗಜೇಂದ್ರ, ನಗರ ಕೌಶಲ್ಯಾಧಿಕಾರಿ ವೆಂಕಟಾಚಲಪತಿ, ಕೌನ್ಸಿಲರ್ ಮುನಿರಾಜು, ಬಿಜೆಪಿ ಮುಖಂಡ ಶಿವಕುಮಾರ್, ಅನು ಆನಂದ್, ಮುನಿಕೃಷ್ಣಪ್ಪ ಇತರರು ಹಾಜರಿದ್ದರು. KS Narayana Swamy, ENewsTV, Chikkaballapur.
ಒಬ್ಬರು ಫೋನ್ ಮಾಡಿದ್ರೆ ಸಾಕು, ಬರ್ಕೊಡ್ತಾರೆ, ಯಾರು ಕೇಳಲ್ಲ.